ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಹಿಂದಿನ ವಿಡಿಯೋನಲ್ಲಿ ನಕಾರಾತ್ಮಕ ಆಲೋಚನೆಗಳು ಬರೋದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ, ಅದು ಎಲ್ರಿಗೂ ಸಾಮಾನ್ಯವಾಗಿ ಬರುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಅದು ಬಂದಾಗ ಅದರಲ್ಲಿ ಈ ಆಕರ್ಷಣೆ ನಿಯಮ ಮತ್ತು ಸಕಾರಾತ್ಮಕ ಪುಸ್ತಕಗಳು ಇದನ್ನೆಲ್ಲ ಓದಿ ಹೇಗೆ ನಾವು ಒಂದು ತೊಳಲಾಟಕ್ಕೆ ಸಿಕ್ಕಾಕೊಳ್ತೀವಿ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಅದಕ್ಕೆ ಸಾಕಷ್ಟು ಜನ ನನಗೂ ಈ ರೀತಿಯಾದ ಒಂದು ಸಮಸ್ಯೆ ಇದೆ, ಇದರಿಂದ ಹೇಗೆ ನಾವು ಹೊರಬರ್ಬೋದು ಅಂತ ಕೇಳಿದ್ರಿ. ಈ ಒಂದು ನಿಟ್ಟಿನಲ್ಲೇ ನಾನು ಕಲಿಯೋದಕ್ಕೆ ಶುರು ಮಾಡಿ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಒಳ್ಳೆ ಗುರು ಹತ್ರ ಇದ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳ್ಕೊಳ್ತಾ ಇದ್ದೀನಿ, ಬಹಳಷ್ಟು ಟೆಕ್ನಿಕ್ಗಳನ್ನ ತಿಳ್ಕೊಳ್ತಾ ಇದ್ದೀನಿ. ಆದರೆ ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ದೃಷ್ಟಿಕೋನನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ, ಮತ್ತೆ ಒಂದು ಫ್ಯಾಕ್ಟನ್ನ ನಿಮ್ಮ ಜೊತೆ ಹಂಚ್ಕೋತೀನಿ. ಇದು ಒಂದು ನೀವು ಅರ್ಥ ಮಾಡ್ಕೊಂಡ್ರೇನೆ ಈ ಒಂದು ಅಪ್ರೋಚನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸೋದಕ್ಕೆ ಶುರು ಮಾಡಿದ್ರೇನೆ ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳನ್ನ ನೀವು ಬಹಳ ಸುಲಭವಾಗಿ ಹ್ಯಾಂಡಲ್ ಮಾಡೋದಕ್ಕಾಗ್ಬಿಡುತ್ತೆ. ಏನಪ್ಪಾ ಈ ಆಲೋಚನೆ ಅಂದ್ರೆ, ಈ ಆಕರ್ಷಣೆ ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ. ನಾವು ಪ್ರತಿಯೊಂದು ಕ್ಷಣದಲ್ಲೂ ಬಹಳಷ್ಟು ಸಕಾರಾತ್ಮಕ ಆಲೋಚನೆಗಳು ನಮಗ್ ಬರ್ತಾ ಇರುತ್ತೆ, ಬಹಳಷ್ಟು ನಕಾರಾತ್ಮಕ ಆಲೋಚನೆಗಳು ನಮಗ್ ಬರ್ತಾ ಇರುತ್ತೆ. ಆದ್ರೆ ನಮ್ಮ ಸಮಸ್ಯೆ ಏನು ಅಂದ್ರೆ, ಇವತ್ತು ನಮ್ಮ ಸುತ್ತಮುತ್ತ ನ್ಯೂಸ್ ಚಾನೆಲ್ಗಳಾಗ್ಲಿ ಅಥವಾ ನ್ಯೂಸ್ ಪೇಪರ್ಗಳಾಗ್ಲಿ ಅಥವಾ ಜನ ಮಾತಾಡೋದಾಗ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಆಗ್ಲಿ, ಎಲ್ಲ ಕಡೆ ಬಹಳಷ್ಟು ನಕಾರಾತ್ಮಕ ವಿಷಯಗಳನ್ನ ಜನ ಸ್ಪ್ರೆಡ್ ಮಾಡ್ತಾರೆ, ಜನ ಹಂಚ್ಕೋತಾ ಇರ್ತಾರೆ. ಮತ್ತೆ ಮನುಷ್ಯನ ಮೆದುಳು ಕೂಡ ಹೇಗೆ ಕಂಡೀಷನ್ ಆಗಿದೆ ಅಂದ್ರೆ, ನಕಾರಾತ್ಮಕ ಆಲೋಚನೆಗಳು ಬಹಳ ಹೆಚ್ಚಾಗಿ ಬರುತ್ತೆ ಸಕಾರಾತ್ಮಕ ಆಲೋಚನೆಗಳಿಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ನಮಗೆ ನಕಾರಾತ್ಮಕವಾಗಿ ಯೋಚಿಸೋದು ಬಹಳ ಸುಲಭ. ಏನೇ ಒಂದು ವಿಷಯ ತಗೊಂಡ್ರು ಅದ್ರ ಬಗ್ಗೆ ಏನೆಲ್ಲ ಕೆಟ್ಟದಾಗ್ಬೋದು, ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ಬೋದು, ಏನೆಲ್ಲ ತೊಂದರೆಗಳಾಗ್ಬೋದು, ಇದ್ರ ಬಗ್ಗೆ ನಮಗೆ ತುಂಬಾ ಈಸಿಯಾಗಿ ಆಲೋಚನೆಗಳು ಬರುತ್ತೆ. ಆದ್ರೆ ಅದೇ ಒಂದು ವಿಷಯದಿಂದ ಏನೆಲ್ಲ ಒಳ್ಳೇದಾಗ್ಬೋದು, ಏನೆಲ್ಲ ಅಭಿವೃದ್ಧಿ ಆಗ್ಬೋದು, ಏನೆಲ್ಲ ಪ್ರಗತಿ ಆಗ್ಬೋದು, ಇದು ನಾವು ಎಫರ್ಟ್ ಹಾಕಿ ಯೋಚಿಸ್ಬೇಕು. ಇಲ್ಲಿ ಆಕರ್ಷಣೆ ನಿಯಮದ ಒಂದು ಬಹಳ ಅದ್ಭುತವಾದ ವಿಷಯನ ಅರ್ಥ ಮಾಡ್ಕೊಳ್ಳೋಣ, ಹೇಗೆ ಆಕರ್ಷಣೆ ವರ್ಕ್ ಆಗುತ್ತೆ ಅನ್ನೋದು. ಈ ತಕ್ಕಡಿ ನೋಡಿರ್ತೀರ ನೀವೆಲ್ಲ, ತೂಕ ಹಾಕ್ತೀವಲ್ಲ ತಕ್ಕಡಿ, ಅದರಲ್ಲಿ ಹೇಗೆ ಅಂದ್ರೆ it's a act of balance. ನಾವು ಬ್ಯಾಲೆನ್ಸ್ ಮಾಡ್ತೀವಿ. ಇಲ್ಲಿ ಅರ್ಧ ಕೆ ಜಿ ಇಟ್ಟಿದ್ರೆ ಆ ಅರ್ಧ ಕೆ ಜಿಗೆ ವಸ್ತು ಹಾಕಿದಾಗ ಆ ತಕ್ಕಡಿ ಬ್ಯಾಲೆನ್ಸ್ ಆಗುತ್ತೆ. ಅರ್ಧ ಕೆ ಜಿಗಿಂತ ಜಾಸ್ತಿ ಆದಾಗ ಈ ಕಡೆ ಕೆಳಗೆ ತೂಗಕ್ಕೆ ಸ್ಟಾರ್ಟ್ ಮಾಡುತ್ತೆ, ಇದು ಭಾರ ಆಗುತ್ತೆ. ಅದೇ ರೀತಿ ಈಗ ನಾವು ಬಹಳಷ್ಟು ಜನ ಈ ನಕಾರಾತ್ಮಕ ಆಲೋಚನೆಗಳು ಬಂದಾಗ ಅದು ಬರಬಾರ್ದು ಅಂತ ಪ್ರಯತ್ನ ಪಡೋದಕ್ಕಿಂತ, ಈಗ ನಾನು ಇದೊಂದು ಎಕ್ಸಸೈಸ್ ಎಲ್ಲರಿಗೂ ಹೇಳ್ತೀನಿ, ಬೇರೆ ವಿಡಿಯೋಗಳಲ್ಲೂ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಕೆಂಪು ಕಲರ್ ಕೋತಿನ, ಕೆಂಪು ಕಲರ್ ಕೋತಿ ಒಂದು ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು Orange Kannadaka ಹಾಕೊಂಡು ಒಂದು ಚೇರ್ ಮೇಲೆ, ಬ್ಲೂ ಕಲರ್ ಚೇರ್ ಮೇಲೆ ಕೂತಿದೆ ಅಂತ ಯೋಚಿಸೋದಕ್ಕೆ ಹೋಗ್ಬೇಡಿ. ಕೆಂಪು ಕಲರ್ ಕೋತಿ, Orange Kannadaka, ಯೆಲ್ಲೋ ಶರ್ಟು, ಬ್ಲೂ ಚೇರು ಕೂತ್ಕೊಂಡಿದೆ, ಯೋಚಿಸೋದಕ್ಕೆ ಹೋಗ್ಬೇಡಿ ಪ್ಲೀಸ್. ಎಷ್ಟು ಜನ ಯೋಚಿಸಿದ್ರಿ? ಹೀಗೆ ನಮ್ಮ ಮೈಂಡು ವರ್ಕ್ ಆಗುತ್ತೆ ಗೆಳೆಯರೆ. ನಾವು ಏನು ಬೇಡ ಅನ್ಕೋತೀವೋ ಅದನ್ನ ಮೈಂಡು ಮಾಡ್ತಾ ಹೋಗುತ್ತೆ. ಯಾಕಂದ್ರೆ ಮೈಂಡ್ಗೆ ನಮ್ಮ ಬೇಕು ಬೇಡಗಳು, ನಮ್ಮ ಭಾಷೆ ಅರ್ಥ ಆಗಲ್ಲ. ನಾವು ಏನೇ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ಯೋಚಿಸ್ಬೇಕಾದ್ರೆ ನಮ್ಮ ಮೈಂಡಲ್ಲಿ ವಿಜುವಲ್ಸ್ ಓಡ್ತಾ ಇರುತ್ತೆ, ಚಿತ್ರಗಳು ಓಡ್ತಾ ಇರುತ್ತೆ. ಈಗ ಕೆಂಪು ಕಲರ್ ಕೋತಿ ಅಂದಿದೆ, ಕೆಂಪು ಕಲರ್ ಕೋತಿ ತಲೆನಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ಈ ಆಕ್ಸಿಡೆಂಟ್ ಆಗ್ಬಾರ್ದು, ಇಲ್ಲಿ ಈ ಸಮಸ್ಯೆ ಆಗ್ಬಾರ್ದು ಅಂತ ನಾನು ಯೋಚಿಸ್ಬೇಕಾದ್ರೆ ಕೂಡ ನನ್ನ ತಲೆನಲ್ಲಿ ವಿಜುವಲ್ಸ್ ಅಲ್ಲಿ ಆ ಆಕ್ಸಿಡೆಂಟ್ ವಿಜುವಲ್ ಆಗಿರ್ಲಿ, ಆ ಸಮಸ್ಯೆಯ ಒಂದು ಚಿತ್ರವಾಗಿರ್ಲಿ ಬರೋದಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ಆ ಅಪ್ರೋಚ್ ಅಲ್ಲಿ ಹೋದ್ರೆ ಸಮಸ್ಯೆ ಖಂಡಿತ. ಅದೇ ಒಂದು ನಕಾರಾತ್ಮಕ ಆಲೋಚನೆ ಬಂದಾಗ ಈ ತಕಡಿನಲ್ಲಿ ಒಂದ್ ಕಡೆ ನಕಾರಾತ್ಮಕ ಆಲೋಚನೆ ಬಂದು ಕೂತಿದೆ, ಈಗ ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಕಾರಾತ್ಮಕವಾಗಿ ಯೋಚಿಸೋದಕ್ಕೆ ಶುರು ಮಾಡಿದ್ವಿ ಅನ್ಕೊಳ್ಳಿ. ಇದನ್ನ ನಾವು ಅಭ್ಯಾಸ ಮಾಡ್ಕೋಬೇಕು, ಕಾನ್ಶಿಯಸ್ ಆಗಿ ಅಭ್ಯಾಸ ಮಾಡ್ಕೋಬೇಕು. ಯಾವುದೇ ಒಂದು ಕ್ಷಣದಲ್ಲಿ ಯಾವುದೇ ಒಂದು ವಿಷಯದ ಬಗ್ಗೆ ನಮಗೆ ನಕಾರಾತ್ಮಕ ಆಲೋಚನೆಗಳು ಬಂದಾಗ, ಈಗ ಉದಾಹರಣೆಗೆ ನಾನು ಕಾಲೇಜಿಗೆ ಹೋಗ್ಬೇಕಾಗಿದೆ, ಬಸ್ ಸ್ಟಾಪ್ಗೆ ಹೋಗ್ಬೇಕಾಗಿದೆ, ಬಸ್ಸು ಎಲ್ಲಿ ಮಿಸ್ ಆಗ್ಬಿಡುತ್ತೋ ಅನ್ನೋ ಒಂದು ಆಲೋಚನೆ ಬಂದಾಗ ನಮ್ಮ ತಲೆನಲ್ಲಿ ಆಲ್ರೆಡಿ ವಿಜುವಲ್ಸ್ ಹೇಗೆ ಓಡುತ್ತೆ ಅಂದ್ರೆ, ಬಸ್ಸು ಮಿಸ್ ಆಗ್ಬಿಟ್ಟಿದೆ, ಕಾಲೇಜಿಗೆ ಲೇಟಾಗಿ ಹೋಗ್ತಾ ಇದೀವಿ, ಟೀಚರ್ ನಮ್ಮನ್ನ ಬೈತಿದ್ದಾರೆ, ಇಷ್ಟೆಲ್ಲ ಆಲೋಚನೆಗಳು ತನ್ನಷ್ಟಕ್ಕೆ ತಾನೇ ಓಡೋದಕ್ಕೆ ಶುರು ಆಗ್ಬಿಡುತ್ತೆ. ಆ ರೀತಿ ಆದಾಗ ಇದು ಆಗ್ಲಿ, ಅದನ್ನ ನಾವೇನ್ ತಡೆಯೋದಕ್ಕಾಗಲ್ಲ. ಅದನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ರೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಅದು ಮಾಡೋದು ಬೇಡ. ಅದರ ಬದಲು ಆ ತರ ಒಂದು ಆಲೋಚನೆ ತನ್ನಷ್ಟಕ್ಕೆ ತಾನೇ ಆದಾಗ ನಾವು ಕಾನ್ಶಿಯಸ್ ಆಗಿ ನಮ್ಮ ಪ್ರಯತ್ನದಿಂದ ಈ ರೀತಿ ವಿಜುವಲೈಸ್ ಮಾಡ್ಕೊಳ್ಳೋಣ. ಬಸ್ಸು ಕರೆಕ್ಟ್ ಟೈಮಿಗೆ ಬಂದಿದೆ, ಅದ್ರಲ್ಲಿ ನಾವು ಹತ್ ಕೂತ್ಕೊಳ್ತೀವಿ, ಕಂಡಕ್ಟರ್ ಇವತ್ತು ನಮ್ಮ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಕೂಡ ಬಸ್ಸಲ್ಲಿ ಸಿಗ್ತಾರೆ, ಸೊ ಅವ್ರ ಜೊತೆನೂ ನಾನು ಚೆನ್ನಾಗಿ ಮಾತಾಡ್ಕೊಂಡು ಕಾಲೇಜ್ಗೆ ಕರೆಕ್ಟ್ ಟೈಮಿಗೆ ಹೋಗ್ತೀನಿ. ಲೆಕ್ಚರರು ನಮ್ಮನ್ನ ತುಂಬಾ ಪ್ರೀತಿಯಿಂದ ಕ್ಲಾಸ್ ರೂಮ್ ಒಳಗೆ ಬರೋದಕ್ಕೆ ಹೇಳ್ತಾರೆ, ನಾವು ಕ್ಲಾಸ್ ರೂಮ್ ಒಳಗೆ ಹೋಗಿ ಕೂತ್ಕೊಳ್ತೀವಿ, ಆರಾಮಾಗಿ ಇಡೀ ದಿನ ಸಂತೋಷವಾಗಿ ಕೆಲಸ ಮಾಡ್ತಿದೀವಿ. ಈ ರೀತಿಯ ಒಂದು ವಿಜುವಲ್ನ ಪ್ರತಿ ಸತಿ ನನಗೆ ಒಂದು ನಕಾರಾತ್ಮಕ ಆಲೋಚನೆ ಬಂದಾಗ ಈ ರೀತಿಯ ಒಂದು ಕೌಂಟರ್ ವಿಜುವಲ್, ಅಂದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಸಕಾರಾತ್ಮಕವಾಗಿ ಒಂದು ಆಲೋಚನೆನ ನನ್ನ ಪ್ರಯತ್ನದಿಂದ ನಾನು ವಿಜುವಲೈಸ್ ಮಾಡ್ಕೊಳ್ತೀನಿ. ಈಗೇನಾಗುತ್ತೆ, ತಕಡಿ ಬ್ಯಾಲೆನ್ಸ್ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ಆಕರ್ಷಣೆ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಈ ತಕಡಿ ನಾರ್ಮಲಿ ಎರಡು ಬ್ಯಾಲೆನ್ಸ್ ಆದ್ರೆ ಫಿಫ್ಟಿ ಫಿಫ್ಟಿ ಅಂತೀವಿ. ಸೊ ಇದು ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜಾಸ್ತಿ ಆದ್ರೂ, ಸಕಾರಾತ್ಮಕ ಜಾಸ್ತಿ ಆದ್ರೂ ತಕಡಿ ಸಕಾರಾತ್ಮಕದ ಕಡೆಗೆ ತೂಗೋದಕ್ಕೆ ಶುರುವಾಗುತ್ತೆ. ಹಾಗೆ ತೂಗೋದಕ್ಕೆ ಶುರುವಾದಾಗ ನಿಮ್ಮ ನಕಾರಾತ್ಮಕ ಆಲೋಚನೆಗಳಿಗಿರುವ ಶಕ್ತಿ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ನಿಮ್ಮ ಸಕಾರಾತ್ಮಕ ಆಲೋಚನೆಗಳಲ್ಲಿ ನೀವು ಏನ್ ವಿಜುವಲೈಸ್ ಮಾಡ್ಕೊಂಡ್ರೋ ಅದು ನಿಮಗೆ ನಡೆಯೋದಕ್ಕೆ ಶುರುವಾಗುತ್ತೆ, ನಿಮ್ಮ ಜೀವನದಲ್ಲಿ ಅದು ನಿಜ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ನಕಾರಾತ್ಮಕ ಆಲೋಚನೆಗಳು ಬರಬಾರ್ದು, ಮತ್ತೆ ಅದು ಬಂದಾಗ ಅದನ್ನ ನಾನು ಹೇಗಾದ್ರೂ ಹೋಗಿಸ್ಬಿಡ್ತೀನಿ ಅನ್ನೋ ಪ್ರಯತ್ನನ ಸಂಪೂರ್ಣವಾಗಿ ಬಿಟ್ಟು, ನಕಾರಾತ್ಮಕ ಆಲೋಚನೆಗಳು ಬಂತು ಅಂತ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ, ಸಿ ನೀವು ಸ್ವಲ್ಪ ಅವೇರ್ ಆಗಿದ್ರೆ, ನಿಮ್ಮ ತಲೆನಲ್ಲಿ ಏನು ಓಡ್ತಾ ಇದೆ, ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಕಾನ್ಶಿಯಸ್ ಆಗಿದ್ರೆ ನಕಾರಾತ್ಮಕ ಆಲೋಚನೆಗಳು ಬಂದಿರೋದು ನಿಮಗೆ ಗೊತ್ತಾಗುತ್ತೆ. ಅದು ಬಂದಾಗ ನೀವು ಮಾಡ್ಬೇಕಾಗಿರೋದೆಲ್ಲ ಒಂದು ಸಣ್ಣ ಕೆಲಸ ಅಷ್ಟೇ. ಏನು ನಕಾರಾತ್ಮಕ ಆಲೋಚನೆಗಳು ಓಡ್ತಾ ಇದೆ, ಈ ಊಟ ತಿಂದ್ರೆ ನನ್ನ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ ನಿಮ್ಗೆ ಆಲೋಚನೆ ಬಂದಿದ್ದೆ, ಇದೇ ಊಟ ತಿಂದಾಗ ನನ್ನ ಆರೋಗ್ಯಕ್ಕೆ ಅದು ಸಹಾಯ ಮಾಡುತ್ತೆ. ಇದನ್ನ ನೀವು ಲಾಜಿಕಲ್ ಆಗೆಲ್ಲ ಯೋಚಿಸ್ಬೇಡಿ. ಈ ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಮೈಂಡ್ಗೆ ಲಾಜಿಕ್ ಅರ್ಥ ಆಗಲ್ಲ. ನೀವು ಮಗು ತರ, ಈಗ ಮಕ್ಕಳಿಗೆ ನೀವು ಚಾಕ್ಲೇಟ್ ಕೊಡಿ, ಏನೇ ಕೊಡಿ, ಅವ್ರು ಖುಷಿಯಾಗಿ ತಿಂತಾರೆ. ಅದ್ರಲ್ಲಿ ಲಾಜಿಕ್ಕು, ಈ ಡಯಟು, ಇದು ಅದು ಅದೆಲ್ಲ ನಾವು ದೊಡ್ಡವರಾದ್ಮೇಲೆ ತಿಳ್ಕೊಂಡು ನಾವು ಒಂದು ಕಟ್ಕೊಂಡಿರೋ ಒಂದು ಇಲ್ಯೂಷನ್ ಅಷ್ಟೇ. ಮಕ್ಕಳ ತರ ನೀವು ಅಫ್ಕೋರ್ಸ್ ನಿಮ್ಮ ಒಂದು ಕಾಮನ್ ಸೆನ್ಸು ಅದೆಲ್ಲ ಇರುತ್ತೆ, ಬಟ್ ಬಹಳಷ್ಟು ಕೇಸಸ್ ಅಲ್ಲಿ ಈ ಲಾ ಆಫ್ ಅಟ್ರಾಕ್ಷನ್ ಅರ್ಥ ಮಾಡ್ಕೊಂಡವರು ನೀವು ಎಷ್ಟೊಂದ್ ಜನ ನೋಡಿದ್ರೆ ಚೆನ್ನಾಗಿ ತಿಂತಾರೆ, ಅವ್ರಿಗೆ ಮನ್ಸಿಗೆ ಬಂದಿದ್ದೆಲ್ಲ ತಿಂತಾರೆ, ಆರೋಗ್ಯವಾಗೇ ಇರ್ತಾರೆ, ಸಣ್ಣಕ್ಕೆ ಇರ್ತಾರೆ. ಹಾಗಾಗಿ ಇದು ಯಾವುದು ನಿಜ ಅಲ್ಲ ಗೆಳೆಯರೆ. ಇದೆಲ್ಲ ಒಂದು ಎಷ್ಟೊಂದು ವಿಷಯಗಳಿದೆ ಇಲ್ಲಿ ಮಾತಾಡೋದಕ್ಕೆ. ಎಷ್ಟೊಂದು ಜನ ಎಷ್ಟೊಂದು ಕಾರಣಕ್ಕಾಗಿ ಏನೇನೋ ಡಯಟ್ಗಳು ಹೇಳ್ಕೊಡ್ತಾರೆ, ಏನೇನೋ ತಿನ್ಬೇಕು ಅಂತಾರೆ, ತಿನ್ಬಾರ್ದು ಅಂತಾರೆ. ಸೊ ಹಾಗಾಗಿ ನಿಮ್ಮ ಸತ್ಯನ ನೀವು ಫಾಲೋ ಮಾಡಿ. ನಿಮಗೆ ಏನೋ ಒಂದು ತಿನ್ಬೇಕು ಅಂತ ಆಸೆ ಇದೆ, ಇದು ತಿಂದಾಗ ನಾನು ಅದರಿಂದ ಆರೋಗ್ಯವಾಗಿರ್ತೀನಿ, ಇದು ತಿಂದಿದ್ರಿಂದ ನಂಗೆ ಬಹಳ ಖುಷಿ ಆಗತ್ತೆ, ಇದನ್ನ ತಿಂದು ಇವತ್ತು ನಾನು ಖುಷಿಯಾಗಿದ್ದಿದ್ರಿಂದ ನನ್ನ ಇಡೀ ದಿನ ಚೆನ್ನಾಗಾಯ್ತು. ಈ ರೀತಿ ಕೌಂಟರ್ ವಿಜುವಲ್ಸ್ನ ನೀವು ವಿಜುವಲೈಸ್ ಮಾಡ್ಕೊಳ್ತಾ ಹೋದಾಗ ಈ ನಕಾರಾತ್ಮಕ ಆಲೋಚನೆಗಳನ್ನ ಈ ಸಕಾರಾತ್ಮಕ ಆಲೋಚನೆಗಳು ಬ್ಯಾಲೆನ್ಸ್ ಮಾಡ್ಬಿಡುತ್ತೆ. ಮತ್ತೆ ಇದು ಸ್ವಲ್ಪ ನೀವು ಹೆಚ್ಚಾಗಿ ಮಾಡ್ತಾ ಹೋದಾಗ ಆಟೋಮೆಟಿಕ್ ಆಗಿ ಏನಾಗುತ್ತೆ ಅಂದ್ರೆ ಸಕಾರಾತ್ಮಕ ಆಲೋಚನೆಗಳ ಶಕ್ತಿ ಹೆಚ್ಚಾಗಿ ನಕಾರಾತ್ಮಕ ಆಲೋಚನೆಗಳು ಪವರ್ನ ಕಳ್ಕೊಳ್ಳುತ್ತೆ. ಇನ್ನೊಂದು ಅದ್ಭುತವಾದ ಟೆಕ್ನಿಕ್ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಇದನ್ನ ನಾನು ಈಗ ಪ್ರತಿದಿನ ಮಾಡ್ತೀನಿ. ಗ್ರಾಟಿಟ್ಯೂಡ್ ಅಂತ ಹೇಳ್ತೀವಿ, ಅಂದ್ರೆ ಕೃತಜ್ಞತಾ ಭಾವ. ನಮ್ಮ ಜೀವನದಲ್ಲಿ ಏನೇನೆಲ್ಲ ನಮಗ್ ಸಿಕ್ಕಿದೆ ಅದಕ್ಕೆ ಗ್ರಾಟಿಟ್ಯೂಡ್ ಹೇಳೋದನ್ನ ನಾವು ಒಂದು ಕಾನ್ಶಿಯಸ್ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ, ಅಂದ್ರೆ ಪ್ರತಿದಿನ ಎದ್ದಿದ್ದೆ ನಾನು ಒಂದು ಹತ್ತು ವಿಷಯಕ್ಕೆ ಟೆನ್ ರ್ಯಾಂಡಮ್ ಗ್ರಾಟಿಟ್ಯೂಡ್ ಅಂತೀವಿ, ಹತ್ತು ವಿಭಿನ್ನ ವಿಷಯಗಳಿಗೆ ಕೃತಜ್ಞತೆ ಹೇಳೋದು. ಅಂದ್ರೆ ನಾನು ಜೀವಂತವಾಗಿ ಇರೋದಕ್ಕೆ ಕೃತಜ್ಞತೆ, ನಾನು ಇಷ್ಟು ಹೆಲ್ದಿಯಾಗಿ ಆರೋಗ್ಯವಾಗಿರೋದಕ್ಕೆ ಕೃತಜ್ಞತೆ, ಈ ರೀತಿ ಒಂದು ಅದ್ಭುತವಾದ ಬಟ್ಟೆನ ಹಾಕೊಳ್ಳೋದಕ್ಕೆ ಕೃತಜ್ಞತೆ. ಇವತ್ತು ನಾನು ಒಂದು ಕೂರ್ಗಲ್ಲಿ ರೆಸಾರ್ಟ್ ಎದುರೇ ನೋಡಿರ್ಲಿಲ್ಲ, ಸೋಮವಾರ ಎಲ್ರು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಸೋಮವಾರ ಟ್ರಿಪ್ಗೆ ಬಂದೆ. ಭಾನುವಾರ ನನಗೆ ಗೊತ್ತಿರ್ಲಿಲ್ಲ ಟ್ರಿಪ್ಗೆ ಬರ್ತೀನಿ ಅಂತ, ಆದ್ರೆ ಸೋಮವಾರ ಟ್ರಿಪ್ಗೆ ಬಂದೆ. ಈಗ ಕೂರ್ಗಲ್ಲಿ ಒಂದು ಅದ್ಭುತವಾದ ಲೊಕೇಶನ್ ಅಲ್ಲಿ ಪ್ರಕೃತಿ ಮಧ್ಯೆ ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಇಲ್ಲಿಂದಾನೇ ಕ್ಲಾಸ್ ತಗೊಳ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಇದಕ್ಕೆ ಕೃತಜ್ಞತೆ. ಸೊ ಹೀಗೆ ನೀವು ಹತ್ತು ಬೇರೆ ಬೇರೆ ವಿಷಯಗಳಿಗೆ ಕೃತಜ್ಞತೆ ಹೇಳ್ಬೋದು. ಈ ಕೃತಜ್ಞತಾ ಭಾವ ನೀವು ಬೆಳೆಸ್ಕೊಂಡ್ಬಿಟ್ರೆ, ಡೈಲಿ ಸಕಾರಾತ್ಮಕವಾಗಿ ಈ ರೀತಿ ನೀವೇ ಕಾನ್ಶಿಯಸ್ ಆಗಿ ಕೃತಜ್ಞತೆ ಹೇಳೋದನ್ನ ಬೆಳೆಸ್ಕೊಂಡ್ಬಿಟ್ರೆ ನಿಮ್ಗೆ ಏನೇ ನಕಾರಾತ್ಮಕ ಆಲೋಚನೆಗಳು ಬಂದ್ರು ಅದರ ಶಕ್ತಿ ಅದು ಕಳ್ಕೊಂಡ್ಬಿಡುತ್ತವೆ. ಆಗ ನೀವು ಈ ಈ ವಿಷಯದ ಬಗ್ಗೆ ಹೆದರ್ಕೋಬೇಕಾಗೇ ಇಲ್ಲ. ಆರಾಮಾಗಿ ನೀವು ಏನೇನೆಲ್ಲ ಅಂದ್ಕೊಳ್ತೀರಾ ಅದು ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಮತ್ತೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಪಡ್ಕೊಳ್ಳೋದು ಬಹಳ ಸುಲಭ ಆಗುತ್ತೆ. ಸೊ ಈ ಎರಡು ಟೆಕ್ನಿಕ್ ಫಾಲೋ ಮಾಡಿ. ಯಾವುದೇ ಒಂದು ನಕಾರಾತ್ಮಕ ಆಲೋಚನೆಗಳು ಬಂದಾಗ ಅದಕ್ಕೆ ಕೌಂಟರ್ ಆಗಿ ಸಕಾರಾತ್ಮಕ ಆಲೋಚನೆಗಳನ್ನ ಯೋಚಿಸೋದಕ್ಕೆ ಶುರು ಮಾಡಿ, ವಿಜುವಲೈಸ್ ಮಾಡೋದಕ್ಕೆ ಶುರು ಮಾಡಿ, ಹೆಚ್ಚಾಗೆ ಮಾಡಿ. ಸೊ that ತಕಡಿ ಬ್ಯಾಲೆನ್ಸ್ ಆಗ್ಬಿಡ್ಲಿ, ಮತ್ತೆ ತಕಡಿ ಸಕಾರಾತ್ಮಕ ಆಲೋಚನೆಗಳ ಕಡೆ ತೂಗ್ಲಿ. ಇನ್ನೊಂದು, ಪ್ರತಿದಿನ ಬೆಳಗ್ಗೆ ಎದ್ದಾಗ ಒಂದು ಹತ್ತು ವಿಷಯಗಳ ಬಗ್ಗೆ ಕೃತಜ್ಞತೆಯನ್ನ ಹೇಳಿ, ಮತ್ತೆ ಯಾವಾಗ ಯಾವಾಗ ನಕಾರಾತ್ಮಕ ಆಲೋಚನೆಗಳು ಬರುತ್ತೋ ಅವಾಗ್ಲೂ ಕೃತಜ್ಞತೆಯನ್ನ ಹೇಳ್ತಾ ಹೋಗಿ. ಕಾಲೇಜಿಗೆ ಹೋಗೋದಕ್ಕಾಗ್ತಿದೆಯಲ್ಲ ಅದಕ್ಕೆ ಕೃತಜ್ಞತೆ, ಇದನ್ನ ತಿನ್ ಈ ಫುಡ್ ಐಟಮ್ನ ತಿನ್ನೋದಕ್ಕಾಗ್ತಿದೆಯಲ್ಲ ಅದಕ್ಕೆ ಕೃತಜ್ಞತೆ. ಈ ರೀತಿ ನೀವು ಕೃತಜ್ಞತೆ ಹೇಳ್ತಾ ಹೋದ್ರೆ ಆಟೋಮ್ಯಾಟಿಕ್ ಆಗಿ ಸಕಾರಾತ್ಮಕ ಆಲೋಚನೆಗಳ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಆವಾಗ ನಕಾರಾತ್ಮಕ ಆಲೋಚನೆಗಳು ಶಕ್ತಿ ಕಳ್ಕೊಂಡ್ಬಿಡುತ್ತವೆ. ಈ ವಿಡಿಯೋನಲ್ಲಿ ಹಂಚ್ಕೊಂಡ ವಿಷಯ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಇದನ್ನ ನೀವು ನಿಮ್ಮ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ, ಅನುಭವ ಪಡೆದಿದ್ರೆ ಅದರ ಬಗ್ಗೆ ಹಂಚ್ಕೊಳ್ಳಿ. ಮತ್ತೆ ಈ ಒಂದು ಆಲೋಚನೆ ನಿಮ್ಗೆ ಹೇಗನ್ನಿಸ್ತು ಅದ್ರ ಬಗ್ಗೆ ಹಂಚ್ಕೊಳ್ಳಿ. ಮತ್ತೆ ಇದನ್ನ ನೀವು ಸ್ವಲ್ಪ ದಿನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡ್ಕೊಂಡ್ಮೇಲೆ ಅದರಿಂದ ಏನು ರಿಸಲ್ಟ್ಸ್ ಬಂತು ಅದನ್ನ ಕೂಡ ಹಂಚ್ಕೊಳ್ಳಿ. ಯಾಕಂದ್ರೆ ನೀವು ಕಮೆಂಟ್ ಮಾಡಿ, ನೀವು ನಿಮ್ಮ ಎಕ್ಸ್ಪೀರಿಯನ್ಸಸ್ ಅನ್ನ ಶೇರ್ ಮಾಡಿದ್ರೆ ಮಾತ್ರ ನನಗೂ ಆ ಉತ್ಸಾಹ ಇರುತ್ತೆ. ಮತ್ತೆ ಬಹಳಷ್ಟು ಜನ ನನ್ನ ಜೊತೆ ಹೇಗ್ ಮಾತಾಡ್ಬೇಕು ಅಂತ ಕೇಳಿದೀರಾ. ಆದಷ್ಟು ಬೇಗ ನಿಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ ಒಂದು ಏರ್ಪಾಡು ಮಾಡ್ತೀನಿ. ಬಟ್ ಸದ್ಯಕ್ಕೆ ಕಮೆಂಟ್ಸ್ ನಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಹಾಕ್ತಾ ಹೋಗಿ, ನಿಮ್ಮ ಪ್ರಶ್ನೆಗಳ ಪ್ರಕಾರ ನಾನು ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಖಂಡಿತ ನಾ ಹೇಳಿದ ಟೆಕ್ನಿಕ್ ನಿಮಗೆ ವರ್ಕ್ ಆಗುತ್ತೆ, ಪ್ರಾಕ್ಟೀಸ್ ಮಾಡಿ. ಮತ್ತೆ ದಯವಿಟ್ಟು ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆ ಬೆಲ್ ಐಕಾನ್ ನ ಒತ್ತಿ, ಸೊ that ಯಾವುದೇ ವಿಡಿಯೋ ಬಂದ್ರು ನೀವು ಮಿಸ್ ಆಗದೆ ನೋಡೋ ಹಾಗೆ ಆಗ್ಲಿ. ಮತ್ತೊಂದು ವಿಡಿಯೋನಲ್ಲಿ ಆದಷ್ಟು ಬೇಗ ಸಿಗೋಣ. ಧನ್ಯವಾದಗಳು.